Hi friends, very good morning. Once again welcome back my YouTube channel Swetha Aduge Mane. ಇದು ಇಂದಿನ ವ್ಲಾಗಿಗೋಸ್ಕರ ಮಾಡ್ಕೊಂಡಿದ್ದಂಥ ವಿಡಿಯೋ, ಅದನ್ನೇ ಒಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಿಮ್ಮೆಲ್ರಿಗೂ ಗೊತ್ತು, ಹಿಂದಿನ ದಿನ ನಮ್ಮ ಮನೇಲಿ ಏನಾಗಿತ್ತು ಏನು ಎತ್ತ, ಹುಣ್ಣಿಮೆ ಟೈಮಲ್ಲಿ ರಕ್ಷಾಬಂಧನ್ ದಿವಸ ಮಂಡೇ ಅಂತ ಹೇಳಿ. ಸೊ ಇದು ಅದರ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇದು ಬುಧವಾರದ ವ್ಲಾಗ್. ಬುಧವಾರ 353ನೇ ರಾಯರ ಆರಾಧನೆ ಕೂಡ ಇದೆ. ಸೊ ಇವತ್ತಿಂದ 3 ಡೇಸ್ ಇರುತ್ತೆ. ಬುಧವಾರ ಮಂಗಳವಾರದಿಂದನೇ ಸ್ಟಾರ್ಟ್ ಆಗಿದೆ. ಮಂಗಳವಾರ, ಬುಧವಾರ ಮತ್ತು ಗುರುವಾರ. ಸೊ ನಿನ್ನೆ ಆ ರೀತಿ ಕಲ್ಲೆಲ್ಲ ಬಿದ್ದು ಆ ರೀತಿ ಆಗಿರೋದ್ರಿಂದ ಅಮ್ಮ ಒಂದೇ ಸಮ ಬೈತಾಯಿದ್ರು, ತುಂಬ ಜನದ್ದು ಕೆಟ್ಟ ದೃಷ್ಟಿ ಬಿದ್ದಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ರು. ಅಚಾನಕ್ಕಾಗಿ ಅದು ಹೆಂಗಾಯಿತು ಅಂತ ನಿಜಕ್ಕೂ ನಂಗೆ ಯಾವುದೇ ರೀತಿಯ ಐಡಿಯಾ ಇಲ್ಲ. ತುಂಬ ಗಾಬರಿ ಕೂಡ, ನಾನು ಸತೀಶ್ ಎಲ್ಲ ಟೆನ್ಷನ್ ಕೂಡ ಮಾಡ್ಕೊಂಡಿದ್ವಿ. ನನಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ತಲೆನೋವು, ಕೈಕಾಲು ನೋವು, ಜ್ವರ ಬಂದಂಗೆ ಆಗಿದೆ. ಇದೆಲ್ಲದ್ರ ಮಧ್ಯ ಇದು ಒಂದು ಅನಾಹುತ ನಡೆದಿದೆ. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಮ್ಮ ಹೇಳ್ತಾನೇ ಇದ್ದರು. ಸತೀಶ್ಗೂ ಪಾಪ ಫ್ರೀ ಇಲ್ಲ, ಅವ್ರಿಗೂ ಕೂಡ ಕೆಲಸದೊತ್ತಡ, ಏನೂ ಮಾಡೋಕ್ಕಾಗಲ್ಲ. ಅವರು ನಾವು ಹೊರಡ್ತೀವಿ ಅಂತ ಅಮ್ಮ ಒಂದೇ ಸಮ ಹಠ ಕೂಡ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವ್ರು ಹೇಳೋದನ್ನು ಏನಕ್ಕೆ ಬಿಡಬೇಕು, ಅವ್ರು ಹೇಳ್ತಾ ಇರೋದು ನಮ್ಮ ಒಳ್ಳೇದಕ್ಕಲ್ವ, ಒಂದು ದೇವಸ್ಥಾನಕ್ಕೆ ಹೋಗಿ ಬಂದು ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋಯ್ತು ಅನ್ನೋ ಥರ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ.
ನೋಡಿ, ಇದು ಫುಲ್ಲು ಸಾಗುವಾನಿ ಕಲ್ಲು, ಎಷ್ಟು ಗಟ್ಟಿ ಕಲ್ಲು ಹಿಂಗೆ ಹಾಕ್ಸಿದ್ದೀವಿ. ಇದು ಇಷ್ಟು ಪೀಸು ಅದು ಹೆಂಗೆ ಕಟ್ಟಾಯಿತು, ಅದೇನು ಕತೆ, ಕಟ್ಟಾಗಿ ಈ ಸಜ್ಜ ಮೇಲೆ ಇಟ್ಕೊಂಡಿರೋಂಥದ್ದು. ನಮ್ಮ ಗ್ರಾಚಾರ ತಪ್ಪಿ ಏನಾದರೂ ಕೆಳಗಡೆ ಬಿದ್ದಿದ್ದಿದ್ರೆ ಇಲ್ಲಿ ನೋಡಿ, ಎಷ್ಟು ಜನದ ದೃಷ್ಟಿ, ಎಷ್ಟು ಜನದ ಕಣ್ಣು, ಯಾರ ಕಣ್ಣು ಕೆಟ್ಟ ಕಣ್ಣು ದೃಷ್ಟಿ ಏನು ಗೊತ್ತಾಗ್ತಾ ಇಲ್ಲ. ಮುರಿದಿದೆ. ಇಷ್ಟು ಗೇಜಿರೋಂಥ ಕಲ್ಲು ಹೆಂಗೆ ಮುರಿತು? ನಮಗಂತೂ ನಿಜಕ್ಕೂ ಏನೂ ಅರ್ಥ ಆಗಲಿಲ್ಲ. ಇಲ್ಲಿ ನೋಡಿ, ನನಗಂತೂ ಎತ್ತಕ್ಕಾಗಲ್ಲ ಇದನ್ನು, ಅಷ್ಟು ದಪ್ಪ ಇದೆ. ಬಟ್ ಒಂದು 5 ಪೀಸ್ ಇದೆ, ಈ ರೀತಿ ಮುರಿದಿದೆ. ನಂಗೆ ಹೆಂಗಾಯಿತು ಏನು ಎತ್ತ ಏನೂ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಏನೂ ಅಚಾನಕ್ಕಾಗಿ ಏನೂ ಆಗಿಲ್ವಲ್ಲ, ಅದು ಒಂದು ಖುಷಿ ವಿಷಯ. ಸ್ವಲ್ಪ ಇಲ್ಲಿ ಡ್ಯಾಮೇಜ್ ಆಗಿದೆ, ಸ್ವಲ್ಪ ಇಲ್ಲಿ ಈ ಥರ ಆಗಿದೆ, ಬಿರುಕು ಬಿಟ್ಟಂಗಾಗಿದೆ. ಇಲ್ಲೇ ಬಿದ್ದಿತ್ತು, ನಮಗೆ ಸೌಂಡ್ ಬಂದಿದ್ದು ನೋಡಿ ನಾವು ಮೇಲೆ ಬಂದು ಇದನ್ನು ಎತ್ತು ಇಲ್ಲಿಟ್ಟಿದ್ದೀವಿ. ಸೊ ಈ ರೀತಿ ಆಗ್ತಾ ಇರುತ್ತೆ. ತುಂಬ ಬೇಜಾರಾಯಿತು ನೋಡಿ. ಸೊ ನೋಡಿದ್ರಲ್ಲ ಹೆಂಗಾಗಿದೆ ಏನು ಎತ್ತ ಅಂತ. ತಲೆ ಮೇಲೆ ಬಂದಿತ್ತು ಎಲೆ ಮೇಲೆ ಹೋಯ್ತು ಅನ್ನೋ ರೀತಿ ಈ ರೀತಿ ಆಗಿದೆ.
ನಾವಂತೂ ಯಾರಿಗೂ ಏನೂ ಕೆಟ್ಟದ್ದು ಮಾಡಲ್ಲ ಫ್ರೆಂಡ್ಸ್. ನಾನು ನಂಬಿರೋ ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ. ಅಕಸ್ಮಾತ್ ಏನಾದರೂ ಕೆಳಗಡೆ ಯಾರಾದರೂ ಮಕ್ಕಳಿದ್ದು, ಗಾಡಿ ಇದ್ದು, ಏನಾದರೂ ಆಗಿದ್ದಿದ್ರೆ ನಿಜಕ್ಕೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ.
ಏನೇ ಆಗಲಿ ಏನೇ ಬಿಡಲಿ, ನಮ್ಮ ಕೆಲಸ ನಾವು ಮಾಡಲೇಬೇಕು. ಸೊ ಇವತ್ತು ಸ್ಕೂಲ್ ಇದ್ದಿತ್ತು ಮಕ್ಕಳಿಗೆ, ಹಾಗಾಗಿ ಹಿರಳೆಕಾಯಿ ಇತ್ತು. ಹಿರಳೆಕಾಯಿ ಹಾಕಿ ಚಿತ್ರಾನ್ನ ಮಾಡಿದೆ. ಅದಿನ್ನೂ ಸ್ವಲ್ಪ ಗೊಜ್ಜಿತ್ತು, ಅದನ್ನು ಎತ್ತಿಡೋಣ ಅಂತ ಹೇಳಿ ಜೊತೆಗೆ ಬೆಂಡೆಕಾಯಿ ಸಪ್ಪೆ ಪಲ್ಯ ಮಾಡ್ಕೋತಾ ಇದ್ದೀನಿ. ಸುಮಾರು ದಿನ ಹುಳಿ ಮಾಡಿ ಮಾಡಿ ಬೇಜಾರಾಗಿತ್ತು. ಇವಾಗ ಬೆಂಡೆಕಾಯಿ ಎಲ್ಲ ನೈಸಾಗಿ ಚಾಪ್ ಮಾಡಿಕೊಂಡು ಹಾಗೆ ಒಗ್ಗರಣೆಗೆ ಹಾಕ್ಕೊಂಡ್ರೆ ಚಪಾತಿಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಜೊತೆಗೆ ಒಂದು ಹಾಟ್ ಬಾಕ್ಸ್ ಫುಲ್ಲು ಚಪಾತಿ ಕೂಡ ಅರ್ದಿಟ್ಟಿದ್ದೀನಿ. ಯಾಕಂದರೆ ಹಸ್ಬೆಂಡು ಬೆಳಗ್ಗೆ ರೈಸ್ ಐಟಮ್ ತಿನ್ನೋದಿಲ್ಲ, ಮಕ್ಕಳು ಚಪಾತಿ ಇಲ್ಲಿ ತಿನ್ನಲಿ, ಬಾಕ್ಸ್ಗೆ ಚಿತ್ರಾನ್ನ ಕಟ್ಕೊಂಡೋಗಲಿ ಅಂತ ಹೇಳಿ ಹಾಟ್ ಬಾಕ್ಸ್ ಅಮ್ಮ ತಮ್ಮ ಎಲ್ಲ ಇದ್ರಲ್ಲ ಎಲ್ರಿಗೂ ಆಗುತ್ತೆ ಅಂತ ಹೇಳಿ ಚಪಾತಿ ಮಾಡಿದೆ. ಇನ್ನೂ ತುಂಬ ಕೆಲಸ ಆಯಿತು. ಚಿತ್ರಾನ್ನ ಕೂಡ ಕಲಿಸ್ದೆ, ಸೈಡಲ್ಲಿ ಡಬ್ಬಿ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ, ಸಾರಿ ಕಟ್ತಾ ಇದ್ದೀನಿ. ಇದೆಲ್ಲದ್ರ ಕೆಲಸದ ನಡುವೆ ನನ್ನ ಮಕ್ಕಳಿಗೆ ಟೆಸ್ಟಸ್ ಇದೆ. ಅವಳಿಗೂ ನನ್ನ ಮಗ ಟ್ಯೂಷನಿಗೆ ಹೋಗಿದ್ದ, ನನ್ನ ಮಗಳನ್ನ ಕುತ್ಕೊಂಡು ಬರ್ಕೊ ಅಂತ ಹೇಳಿ ಅವಳಿಗೆ ಬರೆಸ್ತಾ ಇದ್ದೆ. ಸೊ ಎಲ್ಲ ಕೆಲಸ ಮುಗಿಸಿ 8 ಗಂಟೆ ಹಾಗೆ ವ್ಯಾನ್ ಕೂಡ ಬಂತು. ಅವರೆಲ್ಲರನ್ನೂ ಕಳಿಸಿ ನಾನು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಿ 9 ಗಂಟೆ ಹಾಗೆ ನಾನು ತಿಂಡಿನೇ ತಿಂದಿರಲಿಲ್ಲ, ಎಲ್ರದ್ದು ತಿಂಡಿ ಆಗಿತ್ತು. ತಿಂಡಿ ಕುತ್ಕೊಂಡು ತಿನ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ಇನ್ನು ಒಂದು ದಿನ ಬಂದರೆ ಒಂದು ವಾರ ಆಗುತ್ತೆ, ನಾವು ಹಂಗಿಂದ ಹಂಗೆ ದೇವಸ್ಥಾನದಿಂದ ಹೋಗ್ತೀವಿ, ನಮ್ಮನ್ನ ಅಲ್ಲೇ ಡ್ರಾಪ್ ಮಾಡಿ ಬಸ್ ಸ್ಟ್ಯಾಂಡ್ಗೆ ಅಂತ ಹೇಳಿ ಅಮ್ಮ ನನ್ನ ತಮ್ಮ ಇಬ್ಬರು ಕೂಡ ಫೈನಲಿ ಹೊರಟರು. ನಾನು ಸ್ವೀಟ್ಸು ಹಣ್ಣು ಪೂಜೆಗೆ ಮಾಡಿಸಿದಂಥದ್ದು ಎಲ್ಲನೂ ಕೊಟ್ಟೆ. ಬಟ್ ನನಗಿನ್ನು ಸ್ವಲ್ಪ ದಿವಸ ಇಟ್ಕೋಬೇಕು ಅಮ್ಮನ್ನ ಅಂತ ಅನ್ನಿಸ್ತಾ ಇತ್ತು. ಬಟ್ ನನ್ನ ತಮ್ಮ ಇರೋದಿಲ್ಲ, ಅವನು ಇಷ್ಟು ದಿನ ಇದ್ದಿದ್ದೆ, ಒಂದಿನ ಕಮ್ಮಿ ಒಂದು ವಾರ ಇದ್ದಿದ್ದೇ ಹೆಚ್ಚು. ಬಾರಮ್ಮ ಹೋಗೋಣ ಬಾರಮ್ಮ ಹೋಗೋಣ ಅಂತ ಒಂದೇ ಸಮ ಹಿಂಸೆ ಎತ್ತುತ್ತಾ ಇದ್ದ. ಅವನಿಗೊಂದು ಸ್ವಲ್ಪ ಶೈ ನೇಚರ್ ಆಯಿತಾ, ಹಸ್ಬೆಂಡ್ ಇರ್ತಾರೆ ಏನಾದರೂ ಅನ್ಕೋತಾರೆ ಅಂತ. ಬಟ್ ಅವರೇನೂ ಅಂದ್ಕೊಳ್ಳಲ್ಲ, ಅದು ನಾಚಿಕೆ ಸ್ವಭಾವ ಇದ್ದೇ ಇರುತ್ತೆ. ಸೊ ಫೈನಲಿ ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಬಂದರು ಸತೀಶು. ಅಮ್ಮ ಹೇಳ್ತಾಯಿದ್ರು ಎಲ್ಲಾದರೂ ತಡೆ ಹೊಡೆಸ್ಬಿಟ್ಟು ಬನ್ನಿ ಹೋಗ್ಬಿಟ್ಟು ಅಂತ, ತಡೆ ಹೊಡಿತಾರಲ್ಲ ಆ ಥರ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ. ಬಟ್ ಸತೀಶ್ ಬ್ಯುಸಿ ಇದ್ದಿದ್ದರಿಂದ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಅಮ್ಮ ತಮ್ಮನ್ನು ಕೂಡ ಟೆಂಪಲ್ಗೆ ಕರ್ಕೊಂಡು ಹೋದಂಗಾಗುತ್ತೆ, ಇಲ್ಲೇ ಹೋಗಿ ಬರೋಣ ಬಾ ಅಂತ ಹೇಳಿ ಚಾಮುಂಡೇಶ್ವರಿಗಿಂತ ದೇವರು ಬೇಕಾ, ನಮ್ಮ ಮೈಸೂರನ್ನೇ ಕಾಯ್ತಾ ಇರೋ ಅಮ್ಮ ಚಾಮುಂಡಮ್ಮ ನಮ್ಮ ಮನೇನೂ ಕಾಯುತ್ತೆ ಬಾ, ಏನಾಗಲ್ಲ, ಗಾಬರಿ ಆಗಬೇಡ, ಏನೋ ಅನಾಹುತ ಅಚಾನಕ್ಕಾಗಿ ಆಗಿದೆ ಅಂತ ಹೇಳಿ ತುಂಬ ರಶ್ ಇದ್ದಿದ್ದ ಕಾರಣ ನಾವು ಒಂದು ಸ್ಪೆಷಲ್ ಟಿಕೆಟ್ ತಗೊಂಡು ಹೊರಟ್ವಿ. ಒಂದು ಟಿಕೆಟ್ಗೆ ಒಂದು ಲಾಡು ಕೂಡ ಕೊಡ್ತಾರೆ. 4 ಜನ ಹೋದ್ವಿ. ಸ್ಪೆಷಲ್ ಟಿಕೆಟಿಂದ 4 ಲಾಡು ಕೊಟ್ಟರು. ಸೊ ಅಲ್ಲೇ ಆಂಜನೇಯಂಗೂ ಕೂಡ ನಮಸ್ಕಾರ ಮಾಡಿಕೊಂಡು, ಉತ್ಸವ ಮೂರ್ತಿನ ಇವತ್ತು ಇಟ್ಟಿರಲಿಲ್ಲ, ಯಾಕಂತ ಗೊತ್ತಿಲ್ಲ. ತುಂಬಾ ರಶ್ ಇತ್ತು. ನಾವು ಹೋದಾಗ ಅರೌಂಡ್ 10 ಓ ಕ್ಲಾಕ್ ಅನ್ಕೋತೀನಿ. ಅಷ್ಟು ಬೆಳಿಗ್ಗೆನೇ ಅಷ್ಟು ಕ್ರೌಡ್ ಇತ್ತು. ಸೊ ಸಣ್ಣ ಪುಟ್ಟ ಸೆಲ್ಫಿ ಕೂಡ ಅಮ್ಮ ಜೊತೆ ನಾನು, ನನ್ನ ತಮ್ಮ ಎಲ್ಲರೂ ಕೂಡ ಫೋಟೋ ತೆಕ್ಕೋತಾ ಇದ್ವಿ. ನನ್ನ ಮನಸ್ಸಲ್ಲಿ ಇದ್ದಿದ್ದು ಒಂದೇ, ಏನೋಪ್ಪ ಏನೋ ಅಚಾನಕ್ಕಾಗಿ ಆಗಿದೆ, ಯಾರಿಗೂ ಏನೂ ತೊಂದರೆ ಆಗಿಲ್ಲ, ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ, ಈ ಥರ ಕೆಟ್ಟ ಅನಾಹುತ ಇನ್ಯಾವತ್ತೂ ನಮ್ಮ ಲೈಫಲ್ಲಿ ಆಗೋದು ಬೇಡ ಅಂತ ಆ ದೇವ್ರ ಹತ್ರ ನಾನು ಅದು ಒಂದನ್ನೇ ಕೇಳ್ಕೊಂಡಿದ್ದು. ಈ ಸಲ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತು ಅವರಿಬ್ಬರನ್ನು ಕರ್ಕೊಂಡು ನಾನಂದೆ ಜ್ಯೂಸ್ ಏನಾದರೂ ಕುಡಿತೀರಾ ಅಂತ. ಅಮ್ಮನಿಗೆ ಜರ್ನಿ ಅಂದರೆ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೇ ಡ್ರೈವ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೆ ಸತೀಶ್ಗೆ. ಅದಕ್ಕೆ ಅವರು ಕಾರ್ನ ಅಲ್ಲೆಲ್ಲ ಇವಾಗೆಲ್ಲ ಪಾರ್ಕ್ ಮಾಡೋಂಗಿಲ್ಲ, ಸಿಕ್ಕಿದ ಕಡೆ ಫೈನ್ ಹಾಕ್ಬಿಡ್ತಾರೆ, ಫೋಟೋ ತೆಗೆದು ಮನೆಗೆ ಕಳಿಸ್ತಾರೆ. ಅಲ್ಲೇ ಒಂದು ಸ್ಪ್ರೈಟ್ ಬಾಟ್ಲನ್ನು ತೆಗೆದ್ಬಿಟ್ಟು ಕೊಡು ಅಂತ ಹೇಳಿದ್ರು. ನಾನು ಕೂಡ ತೆಗೆದುಕೊಟ್ಟೆ.
ಬರ್ತೀರಾ? ಫೋನ್ ಮಾಡಿ ಹೋದ ತಕ್ಷಣ ಬಾಯ್, ಹುಷಾರು. ಹಾ, ಬರ್ತೀರಾ? ಹಾ ಅತಿ.
ಸೊ ತುಂಬ ಭಾರವಾದ ಮನಸ್ಸಿಂದ ಅಮ್ಮ ತಮ್ಮನಿಬ್ಬರನ್ನು ಬಸ್ ಹತ್ಸಿ ಅಳುನೇ ಬಂದ್ಬಿಡ್ತು ನನಗಂತೂ. ಅಲ್ಲಿಂದ ಬರೋವಾಗಲೇ ಗಾಡಿ ಯಾಕೋ ಶೇಕ್ ಆದಂಗೆ ಆಗ್ತಾಯಿತ್ತು. ಪಂಚರ್ ಆಗಿದೆಯಾ ಚೆಕ್ ಮಾಡ್ಸೋಣ ಅಂತ ಬಂದ್ವಿ.
ಪಂಚರ್ ಆಗೈತಾ? ಆ ರೀ, ಏನಾಯ್ತು?
ಪಂಚರ್ ಆಗಿತ್ತಂತೆ. ಸೊ ಪಂಚರೆಲ್ಲ ಹಾಕಿಸ್ಕೊಂಡು ಹಿಂದಿನ ದಿನವೇ ನಾವು ರೆಗ್ಯುಲರಾಗಿ ದಿನಸಿ ತಗೊಳ್ಳೋ ಅಂತ ಹಳೇ ಸಂತೆಪೇಟೆ ಅಂಗಡಿಗೆ ಫೋನ್ ಮಾಡಿ ಹೇಳಿದ್ವಿ, ಲೀಸ್ಟೆಲ್ಲ ವಾಟ್ಸಪ್ ಮಾಡಿದ್ವಿ, ಎಲ್ಲನೂ ದಿನಸಿ ಕಟ್ಟಿಡಿ ಅಂತ. ಬಟ್ ಅವರು ಚೆಕ್ ಮಾಡದೆ ಯಾವುದೇ ಕಾರಣಕ್ಕೂ ಕಟ್ಟಿಡೋದಿಲ್ಲ ಅಂತ ಹೇಳಿ ಎಲ್ಲ ದಿನಸಿ ಐಟಮ್ನ ಲೆಕ್ಕ ಕೊಡ್ತಾಯಿದ್ದಾರೆ. ಲೆಕ್ಕ ತಂದು ನಮ್ಮ ಕಾರ್ಗೆ ಶಿಫ್ಟ್ ಮಾಡ್ತಾಯಿದ್ದಾರೆ. ಯಾಕಂದರೆ ಚೌಟ್ರಿ ಕೆಲಸಗಳು 15 ದಿನಕ್ಕೆ ಒಂದ್ಸಲ ಈ ರೀತಿ ದಿನಸಿ ತೆಗಿತಾನೇ ಇರಬೇಕು. ಖಾಲಿ ಆಗ್ತಾ ಇರುತ್ತೆ, ಅಡುಗೆ ಮಾಡ್ತಾ ಇರ್ತೀವಿ, ಪ್ರತಿಯೊಂದು ತಗೋತಾನೇ ಇರಬೇಕಾಗತ್ತೆ ಖಾಲಿ ಆದಂಗೆ.
ಇಷ್ಟೊಂದು ಲೋಡ್ ಮಾಡ್ಬಿಟ್ಟಿದ್ಯಲ್ಲ ರೀ, ತಲೆ ಮೇಲೆ ಬಿದ್ದರೆ ಟೈಟಾಗಿ ಕಟ್ಟೋರಾ?
ಅದ್ಯಾಕೆ ಬೀಳ್ತದೆ?
ಬೀಳಲ್ವಾ?
ಹ್ಞೂ.
ಟಾಟಾ ಎಸಿನೇ ತರ್ಬೋದಾಗಿತ್ತಲ್ಲ.
ಟಾಟಾ ಎಸ್ ತಂದ್ಬಿಟ್ರೆ ಏನಿಲ್ಲ, ಈ ಗಾಡಿಗೆ ಇಷ್ಟೊಂದು ಹಿಂಸೆ ಇಲ್ಲಿ. ಮುಂದೆ ಮುಂದೆ ತೆಗಿಕಾಲ ಇಲ್ಲಿ ಈ ಗಾಡಿಗಳ.
ಮತ್ತೆ ಇಷ್ಟೊಂದು
ಸುಮ್ಮನೆ ಅದು ಬಂಡಿ ಪಾಳ್ಯದಲ್ಲಿ ತಂದ್ಬಿಟ್ಟಿದ್ರೆ ಅದು ಇಲ್ಲಿ ಹೇಳೋದು ನನಗೆ. ನಮ್ಮ ಮಾಮೂಲಿ ಎಲ್ಲಾರು ಗಾಡಿ.
ನೀನ್ ನೆನ್ನೆ ಬಂದೆ, ಸಂಜೆ ಬಂದೆ.
ಬರ್ಸ್ಬಿಟ್ಟು ಹೋಗಿದೆ ಬಂದಿಲ್ಲಿ.
ಹಾ, ಇಷ್ಟು ಲೇಟ್ ಆಯ್ತಲ್ಲ.
ಅವ್ನು ಪುನಿ ಇಷ್ಟು ಲೇಟ್ ಅಂದ್ರೆ ಅವರೆಲ್ಲ ಲೆಕ್ಕ ಕೊಡ್ಬೇಕಲ್ಲ, ಅವು ಎಲ್ಲ ಕಟ್ಟಿ ಹಿಡಿ ಅಂದ್ರೆ ಎಲ್ಲ ಲೆಕ್ಕ ಕೊಡ್ಬೇಕು ಅಂತ. ಇವ್ರ ಅಂಗಡಿಲೆಲ್ಲ ಏನಾದ್ರು ಲೆಕ್ಕಾಚಾರ ಇದು ಮಾಡ್ಬಿಟ್ಟು ತಗೊಂಡೋಗಿ ಅಂತ. ಬೇರೆ ಕಡೆ ಎಲ್ಲ ಕಟ್ಟಿ ಚುಮ್ಕಿ ನೀರು ಕಟ್ಟಿ ಇಟ್ಬಿಡ್ತಾರೆ. ನಾವು ಅಲ್ಲಿ ಸಂತೆ ಪೇಟೆಲ್ಲ ಆದ್ರೆ ಗಾಡಿ ನಿಂತು ನಿಲ್ಸಲಾಗೈತೆ. ಇಲ್ಲಿ ಬೇರೆಗೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ರೈಟ್ ಕಮ್ಮಿ ಇಲ್ಲಿ.
ಹೌದಾ?
ಭಾರಿ ಕಮ್ಮಿ ಇಲ್ಲ ಅವ್ರಿವ್ರಿಗೆಲ್ಲ.
ಇದು ಸಂತೆಪೇಟೆನಾ?
ಸಂತೆಪೇಟೆಗಿಂತ ಕಮ್ಮಿ.
ಇದು ಬಂಡಿಪಾಳ್ಯನಾ?
ಬಂಡಿಪಾಳ್ಯ ಅದು.
ಇದೇನು?
ಇದು ಮೊದಲಿದ್ದು ಇಲ್ಲಿದ್ದಿದೆ ಬಂಡಿಪಾಳ್ಯ, ಇದು ಬಂಡಿಪಾಳ್ಯನೇ.
ಹಳೆ ಬಂಡಿಪಾಳ್ಯ ಇದು.
ಹಳೆ ಬಂಡಿಪಾಳ್ಯ. ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಇವ್ರು ಒಂದೊಂದು ರೂಪಾಯಿ ಇಟ್ಕೊತಾರೆ ಮೇಲೆ ಅಷ್ಟೇ. ಶೇಡುಗಳೆಲ್ಲ 5 ರೂಪಾಯಿ ಇಟ್ಕೊತಾರೆ, ಇವ್ರು 1 ರೂಪಾಯಿ 2 ರೂಪಾಯಿ ಅಷ್ಟೇ ಕೆಜಿಗೆ ಇಟ್ಕೊಳ್ಳೋದು.
ಯಾವಾಗಲೂ ಬ್ಯುಸಿ ಅರಸು ರೋಡು. ಶಪ್ಪ, ಈ ಉರಿ ಬಿಸಿಲಲ್ಲಿ ಸೈಕಲ್ ಓಡ್ಸವ್ರಲ್ಲ ಅಂದೆ. ಒಳ್ಳೆ ಬೇಸಿಗೆ ಬಿಸಿಲು ಥರ ಹೊಡಿತೈತೆ 3 ದಿನದಿಂದ. ನಂಗೆ ಚೀಕು.
ನಾನು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಏನೂ ತಿನ್ನೋದಿಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು. ತಿಂಡಿನೇ ತಿಂದಿರಲಿಲ್ಲ. ಚಪಾತಿ, ಬೆಂಡೆಕಾಯಿ ಗೊಜ್ಜು, ಅದ್ರ ಜೊತೆಗೆ ಹೀರಳಿಕಾಯಿ ಚಿತ್ರಾನ್ನ ಎಲ್ಲ ಮಾಡಿದ್ದೆ. ಬಟ್ ತಿಂದಿರಲಿಲ್ಲ, ಹೊಟ್ಟೆ ತುಂಬ ಹಶ್ವಾಗ್ತಾಯಿತ್ತು. ಸೊ ಹಾಗಾಗಿ ಸತೀಶು butter fruit juice ಕೂಡ ಕುಡಿಸಿದ್ರು. ನಾನು ಚೀಕೋ ತಗೊಳ್ಳಿ ಅಂತ ಅಂದೆ, ಬಟ್ ಚೀಕೋ ಖಾಲಿಯಾಗಿತ್ತಂತೆ. ಚೀಕೋ ಸೀಸನ್ ಇಲ್ಲ ಮೇಡಮ್ ಅಂತ ಅಂದ್ಬಿಟ್ಟು ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಕೊಟ್ಟರು. ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ತಿಂದ್ಕೊಂಡು ನನ್ನ ಕಾಲು ನೋಡಿ ಫ್ರೆಂಡ್ಸ್ ಹೆಂಗಾಗಿದೆ ಅಂತ ಅಂದ್ಬಿಟ್ಟು, ತುಂಬ ಅಂತಾರಲ್ಲ ಕೆಸರು ಥರ ಆಗಿದೆ, ಕೀತ್ಕೊಂಡಂಗಾಗಿದೆ. ಯಾಕಂದರೆ ನೀರಲ್ಲಿ ಕೆಲಸ ಕೆಲಸ. ಸೊ ಅದನ್ನೆಲ್ಲ ತೊಗೊಂಡು ಗೋಡೌನ್ಗೆ ಬಂದ್ವಿ. ಗೋಡೌನ್ಗೆ ಬಂದು ಪಾಪ ಸತೀಶ್ ಒಬ್ಬರೇ ಎಲ್ಲ ಇಳಿಸ್ತಾ ಇದ್ದಾರಲ್ಲ ಅಂತ ನಾನು ಎತ್ತಿಡೋಣ ಸಣ್ಣ ಪುಟ್ಟದ್ದು ಅಂತ ಹೋದರೆ ಎಲ್ಲ ದೊಡ್ಡ ದೊಡ್ಡದು ಮೂಟೆಗಳು, ಅಕ್ಕಿ ಮೂಟೆಯಿಂದ ಹಿಡಿದು ಪ್ರತಿಯೊಂದು ನನಗೆ ಕೊಟ್ಬಿಟ್ರು. ಎತ್ತಿಡು, ತಗೋಬಾ, ಏನಾಗಲ್ಲ ಅಂತ. ಅದಕ್ಕೆ ನಾನಂದೆ, ನಂಗೆ ಹೊಟ್ಟೆ ಹಶುತ್ತಾ ಇದೆ, ನಂಗೆ ಸುಸ್ತಾಗಿ ಇಲ್ಲೇ ಬಿದ್ದೋಗ್ಬಿಡ್ತೀನಿ, ನಾನೇನೂ ತಿಂದಿಲ್ಲ ಬೆಳಗ್ಗೆಯಿಂದ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅಷ್ಟು ಚಿತ್ರಾನ್ನ ಕಲಸಿಟ್ಟಿದ್ಯಾ, ತಿನ್ಬೇಕಲ್ವಾ ಅಂತಲೂ ಕೂಡ ನನಗೆ ರೇಗಿಸ್ತಾಯಿದ್ರು. ಹೀಗೆ ನಾವು ಮಾತಾಡಿಕೊಂಡು ನಗಾಡಿಕೊಂಡು, ನಂಬ್ತೀರಾ ಬಿಡ್ತೀರಾ, ನಮಗೆ ಕೆಲಸಗಾರರು ಇಲ್ಲ ಅಂತಲ್ಲ, ಬಟ್ ನಮ್ಮ ಕೆಲಸಗಾರ ಜೊತೆ ನಾವು ಕೂಡ ಕೈ ಜೋಡಿಸ್ಕೊಂಡು ಕೆಲಸ ಮಾಡೋದ್ರಲ್ಲಿ ಸಿಗೋವಂಥ ಖುಷಿ ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಸುಮಾರು ಜನ ಎಲ್ಲ ಹೇಳ್ತಿರ್ತಾರೆ, ನೀವು ಓನರ್ ಥರ ಇಲ್ಲ, ಸರ್ವೆಂಟ್ ಥರ ಇದ್ದೀರಾ, ನೀವು ಕೆಲಸ ಮಾಡೋದು ನೋಡಿದ್ರೆ ಅಕ್ಕ ನಮಗೂ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ ಅಂತ ನಮ್ಮ ಹುಡುಗರೇ ಹೇಳಿದಾಗ ಅದಕ್ಕಿಂತ ಅಪ್ರಿಷಿಯೇಷನ್ ಇನ್ನೊಂದು ಬೇಕಾ? ಸೊ ಏನು ಗೊತ್ತಾ ಫ್ರೆಂಡ್ಸ್, ನಾನು ಕಾಯಕನೇ ಕೈಲಾಸ ಅಂತ ನಂಬ್ಕೊಂಡಿರೋಳು, ಅದು ನಿಮ್ಮೆಲ್ರಿಗೂ ಗೊತ್ತು. ಹಾಳು ಬಂದು ಮಾಡ್ತಾರೆ, ಕೆಲಸದವ್ರು ಬಂದು ಮಾಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಕುತ್ಕೊಳ್ಳೋದಿಲ್ಲ. ಎರಡೆರಡು ಎಣ್ಣೆ ಟೀನ್ ಹೆಂಗೆ ಎತ್ಕೊಂಡು ಬರ್ತಾಯಿದ್ದೀನಿ ಲೇಡಿ ಡಾನ್ ಥರ, ನೀವೇ ನೋಡಿ. ಬಟ್ ಯಾರೂ ಕಣ್ಣಾಕ್ಬೇಡಿ, ಈಗಿರೋ ಕಣ್ಣಿನ ದೃಷ್ಟಿನೇ ತುಂಬ ಆಗಿದೆ. ನಿಮಗೆ ಗೊತ್ತು ಎಷ್ಟೆಲ್ಲ ಅನುಭವಿಸ್ತಾ ಇದ್ದೀವಿ, ಇಷ್ಟೆಲ್ಲ ಕಷ್ಟಪಟ್ಟರು ಇಷ್ಟೆಲ್ಲ ಅನುಭವಿಸ್ತಾ ಇದ್ದೀವಿ. ಇದೆಲ್ಲ ಯಾವುದ್ರ ಪ್ರಭಾವ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಕ್ಲಾರಿಟಿ ಇದ್ದರೆ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ಏನಾದರೂ ಅನಿಸಿದ್ರೆ ನನಗೆ ದಯವಿಟ್ಟು ಕಮೆಂಟಲ್ಲಿ ಪಿನ್ ಮಾಡಿ ಅಂತ ಕೇಳ್ಕೊತೀನಿ. It's my humble request. ನಿಮ್ಮ ಶ್ವೇತಕ ಕಡೆಯಿಂದ ಒಂದು ರಿಕ್ವೆಸ್ಟ್ ಇದು ಅಂತ ನೀವು ತಿಳ್ಕೊಳ್ಳಿ. ಸೊ ನಾನು ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ಏನ್ರಿ ಒಂದೋ ಎರಡೋ ಸಣ್ಣ ಪುಟ್ಟದ್ದು ಎತ್ಕೊಡು ಅಂದರೆ ಇರೋ ಬರೋ ಎಣ್ಣೆ ಟೀನ್ಗಳೆಲ್ಲ ಅಕ್ಕಿ ಮೂಟೆ ಎಲ್ಲ ನಾನೇ ಎತ್ತೋ ಥರ ಮಾಡಿದ್ರಲ್ಲ ರೀ ಅಂತ. ಒಂದು ಕಾಮಿಡಿ ಅಂದರೆ ಹಿಂದೆಗಡೆ ಟ್ಯಾಗ್ ಕಟ್ಕೋತೀವಲ್ಲ ಡ್ರೆಸ್ದು, ಅದು ಪಟ್ಟಂತ ಬಿದ್ದೇ ಹೋಯಿತು. ನಾನು ಕಾಟನ್ ಬಾಕ್ಸ್ ಬೀಳ್ಸಿದ ತಕ್ಷಣ ಅದ್ರ ಫುಲ್ಲು ಉಪ್ಪಿನಕಾಯಿ ಬಾಕ್ಸಸ್ ಇದೆ ಫ್ರೆಂಡ್ಸ್. ಒಂದು ಬಾಕ್ಸಲ್ಲಿ 5 ಉಪ್ಪಿನಕಾಯಿ ಬರುತ್ತೆ. ದಬಾಕ್ತೆ ಅಲ್ಲಿ ಸತೀಶ ನೋಡಲಿಲ್ಲ, ನೋಡಿದ್ದಿದ್ರೆ ಮುಖಕ್ಕೆ ಮಂಗಳಾರತಿ ಹಾಕಿರೋರು. ಒಂದು ಉಪ್ಪಿನಕಾಯಿ ಬಾಕ್ಸ್ ಹಿಡ್ಕೊಂಬರೋಕ್ಕಾಗಲ್ಲ, 3 ಮಣ ಮಾತಾಡ್ತೀಯ ಅಂತ ಬೈತಾರೆ. ನೀವೇ ನೋಡಿ ಫ್ರೆಂಡ್ಸ್, ಸಾಕ್ಷಿ ಸಮೇತ ಪ್ರೂವ್ ಮಾಡಿದ್ದೀನಿ ಎಷ್ಟೆಲ್ಲ ಎತ್ತಿಸಿದ್ದಾರೆ ನನ್ನ ಕೈಲಿ. ನೀವೇ ನೋಡಿ, ಅಕ್ಕಿ ಮೂಟೆನ ಹೆಂಗೆ ಎತ್ಕೊಂಡ್ಬರ್ತಾಯಿದ್ದೀನಿ ನೋಡಿ, ಓಡ್ಕೊಂಡು ಓಡ್ಕೊಂಡು ಗುಡುಗುಡು ಅಂತ. ಚಾರು ಇದ್ದಿದ್ರೆ ಡೀಟೇಲಾಗಿ ವೀಡಿಯೋ ಮಾಡಿರೋಳು, ಬಟ್ ನಾನು ಫೋನ್ ಕ್ಯಾಮ್ರಾನ ಹೈಡ್ ಮಾಡಿ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಗೊತ್ತಾದರೆ ಉಗಿತಾರೆ, ಅದನ್ನು ವೀಡಿಯೋ ಮಾಡ್ಕೋಬೇಕಾ ಅಂತಾರೆ ಅಂತ ಹೇಳ್ಬಿಟ್ಟು ಅಷ್ಟೇ, ಬೇರೇನಿಲ್ಲ. ಸೊ ಹೀಗೆ ಮಾಡ್ತಾಯಿದ್ದೆ. ಆಮೇಲೆ ಅದು ತುಂಬ ಹಿಂದೆ ಆಯಿತು, ನಾನು ಕಾಣಿಸ್ತಾನೇ ಇಲ್ಲ ಅನ್ನಿಸ್ತು ನನಗೆ. ಮತ್ತು ಕ್ಯಾಮ್ರಾ ಪ್ಲೇಸ್ನ ಚೇಂಜ್ ಮಾಡಿ ಮತ್ತು ಈರುಳ್ಳಿ ಮೂಟೆ ಎತ್ಕೊಂಡು ಹೋಗೋಣ ಅಂತ ಬಂದೆ. ಬಟ್ ಅದು ತುಂಬ ನೀರು ಕುಡ್ದಿದ್ದ ಕಾರಣ ಅದನ್ನು ಎತ್ತಕ್ಕೆ ಆಗಲಿಲ್ಲ ನನ್ನ ಕೈಲಿ. ಅದಕ್ಕೋಸ್ಕರ ನನ್ನ ಕೈಲಿ ಏನೇನಾಗುತ್ತೆ ಅದನ್ನೆಲ್ಲ ಎತ್ಕೊಂಡು ಎತ್ಕೊಂಡು ಬರ್ತಾಯಿದ್ದೀನಿ.
ಮೂಟೆ ಎತ್ತಕ್ಕೆ ಹೋಗ್ಬಿಟ್ಟು ಅಕ್ಕಿ ಮೂಟೆ ಡ್ರೆಸ್ದು ಟ್ಯಾಗೆ ಕಟ್ ಮಾಡ್ಕೊಂಬಿಟ್ಟೆ ಫ್ರೆಂಡ್ಸ್. ಟ್ಯಾಗ್ ಕಟ್ಟಾಗ್ಬಿಟ್ಟಿದೆ ಡ್ರೆಸ್ದು, ಒಂದು ಸೈಡ್ ನೇತಾಡ್ತಾ ಇದೆ. ಇಲ್ಲಿ ನೋಡಿ ದಾರ, ಇನ್ನೊಂದು ಸೈಡ್ ಕಟ್ಟಾಗಿ.
ನಾನು ಪ್ರತಿ ಸತಿ ಸತೀಶ್ಗೆ ಹೇಳ್ತಾ ಇದ್ದೆ, ಹೊಟ್ಟೆ ಸುಸ್ತಾಗ್ತಾ ಇದೆ, ಹೊಟ್ಟೆ ಹಶುತ್ತಾ ಇದೆ ಅಂತ. ಅವ್ರಿಗೆ ಗೊತ್ತಾಯಿತು ಇವಳೇನೋ ತಿನ್ನೋಕ್ಕೆ ಹಿಂಗೆ ಅಂತ ಇದ್ದಾಳೆ ಅಂತ ಅಂದ್ಬಿಟ್ಟು. ಸೊ ಇಷ್ಟೆಲ್ಲ ಎತ್ಕೊಟ್ಟಿದ್ಯಾ, ಬಾ ಪಾನಿಪುರಿ ಕೊಡಿಸ್ತೀನಿ ಗೋಲ್ಗಪ್ಪ ಅಂತ ಹೇಳಿ. ನನಗೆ ಮಧ್ಯಾಹ್ನ ಟೈಮ್ ಗೋಲ್ಗಪ್ಪ ತಿನ್ನೋದು ಅಂದರೆ ಹುಚ್ಚು ಫ್ರೆಂಡ್ಸ್. ನಂತರ ನಿಮ್ಗೆ ಆಸೆ ಯಾರಿಗಾದ್ರೂ ಇದೆಯಾ ಕಮೆಂಟಲ್ಲಿ ಹೇಳಿ. ಅದು ರೋಡ್ ಸೈಡಲ್ಲಿ ನಿಂತ್ಕೊಂಡು ತಿನ್ನಬೇಕು ಅಂತ ನನಗೆ ತುಂಬ ಹುಚ್ಚು ಆಸೆ. ಸೊ ಸ್ವೀಟ್ ಮಿಕ್ಸ್ ಪಾನಿ ಮಾಡಿಕೊಂಡು ತಿನ್ಕೊಂಡು ಒಂದು ಪ್ಲೇಟ್ ಫುಲ್ಲು 3 ಪ್ಲೇಟ್ ತಿಂದಿದ್ದೀನಿ. ಒಂದು ಪ್ಲೇಟ್ ಖಾರ ಗೋಲ್ಗಪ್ಪ, ಒಂದು ಪ್ಲೇಟ್ ಸುಕ್ಕಾಪುರಿ, ಒಂದು ಪ್ಲೇಟ್ ಸ್ವೀಟ್ ಮಿಕ್ಸ್ ಖಾರ ಮಿಕ್ಸ್ ಗೋಲ್ಗಪ್ಪ, 3 ಪ್ಲೇಟ್ ತಿನ್ಕೊಂಡು ಹೊಟ್ಟೆ ಬಿರಿಯ ಮನೆಗೆ ಬಿಟ್ಕೊಡ್ತಾರೇನೋ ಅಂತ ನೋಡಿದ್ರೆ ಬಂಡಿಪಾಳ್ಯಾಗ ಹೋಗೋಣ ಬರ್ತೀಯಾ ಅಂತ ಕರೀತಾ ಇದ್ದಾರೆ ಫ್ರೆಂಡ್ಸ್. ಅವರು ಒಬ್ರಿಗೆ ಎಲ್ಲೂ ಹೋಗೋಕ್ಕೆ ಇಷ್ಟ ಇಲ್ಲ, ಅವ್ರ ಜೊತೆಗೆ ಯಾರಾದರೂ ಒಬ್ಬರಾದರೂ ಇರಲೇಬೇಕು. ಹುಡುಗರು ಇಲ್ಲದೆ ಇರೋ ಕಾರಣ, ಹುಡುಗರೆಲ್ಲ ಚೌಟ್ರಲ್ಲಿ ಇದ್ದಿದ್ದ ಕಾರಣ ನನ್ನನ್ನೇ ಕರ್ಕೊಂಡು ಇವತ್ತೆಲ್ಲ ಫುಲ್ಲು ಬಿಸಿಲಲ್ಲಿ ಒಣಗಿಸಿ ಇಪ್ಪೆಕಾಯಿ ಮಾಡಿದ್ದಾರೆ ಫ್ರೆಂಡ್ಸ್. ನನಗೂ ಅಮ್ಮ ಇದ್ದರು ಇಷ್ಟು ದಿನ, ತಮ್ಮ ಇದ್ದ, ಮನೆ ಖಾಲಿ ಖಾಲಿ ಅನ್ನಿಸ್ತಿರ್ಲಿಲ್ಲ. ಈಗ ಅವರಿಬ್ಬರು ಹೋಗಿರೋ ಕಾರಣ ನನಗೆ ತುಂಬಾ ಬೇಜಾರಾಗುತ್ತೆ ಮನೇಲಿ ಒಬ್ಬಳೇ. ಸೊ ಹಾಗಾಗಿ ಬಾ ಹೋಗ್ಬಿಟ್ಟು ಬರೋಣ, ಏನಾಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ಫಸ್ಟು ಎಲ್ಲ ವಿಚಾರಿಸ್ಕೋತಾರೆ, ಎಲ್ಲೆಲ್ಲಿ ಏನೇನು ಎಷ್ಟೆಷ್ಟು ರೇಟು, ಜಾಸ್ತಿನಾ ಕಡಿಮೆನಾ ಅಂತ. ಇವಾಗಂತೂ ಯಾವುದೂ ಕಡಿಮೆ ಇಲ್ಲ ಫ್ರೆಂಡ್ಸ್. ಲಾಸ್ಟ್ ವೀಕ್ ತಂದಿದ್ದಕ್ಕಿಂತ ಈಗೆಲ್ಲ ಅದರಲ್ಲೂ 20-20 ರೂಪಾಯಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಫಸ್ಟು ಈರುಳ್ಳಿ, ಸಣ್ಣ ಈರುಳ್ಳಿ, ದಪ್ಪ ಈರುಳ್ಳಿ, ಸಾಂಬಾರು ಈರುಳ್ಳಿ, ಆಲೂಗಡ್ಡೆ ಎಲ್ಲ ಎರಡೆರಡು ಮೂಟೆ ಹಾಕಿಸ್ಕೊಳ್ಳೋಣ ಅಂತ ಹೋಗಿದ್ದಾರೆ. ಯಾಕಂದರೆ ರೇನಿ ಸೀಸನಲ್ಲಿ ಸ್ವಲ್ಪ ಈರುಳ್ಳಿ ಎಲ್ಲ ರೇಟ್ ಜಾಸ್ತಿ ಆಗುತ್ತೆ. ಲಾಸ್ಟ್ ವೀಕ್ ತೊಗೊಂಡೋಗಿದ್ವಿ 3 ಮೂಟೆ ಎಲ್ಲ ಖಾಲಿಯಾಗಿತ್ತು ಚೌಟ್ರಿ ಕೆಲಸಕ್ಕೆ. ಸೊ ಹಾಗಾಗಿ ಅದನ್ನೆಲ್ಲ ತೊಗೊಂಡ ಮೇಲೆ ಆ ಬೆಳ್ಳುಳ್ಳಿ ಎಲ್ಲ ಬೇಕಿತ್ತು, ಅದನ್ನು ಎಲ್ಲ ತೊಗೊಂಡ್ಮೇಲೆ ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಹೊಟ್ಟೆ ಹಸಿತಾಯಿತ್ತು. ಆನ್ the way ಮನೆಗೆ ಹೋಗುವಾಗ ಐಗಿರಿ ಕೆಫೆ, ಸೊ ಇಲ್ಲಿ ಟೇಸ್ಟ್ ಕಾಫಿ ಮಾತ್ರ ಮಾಡಿದ್ದೆ, ತಿಂಡಿ ಸ್ನ್ಯಾಕು ಏನಾದರೂ ತಿನ್ಕೊಂಡು ಹೋಗೋಣ, ಊಟ ಏನಾದರೂ ಅಂದ್ಕೊಂಡು ನಾನು ಸತೀಶ್ ಇಬ್ಬರೂ ಬಂದ್ವಿ. ಬಟ್ ಅವ್ರು ಹೇಳ್ದಂಗೆ ಇಲ್ಲಿ ತಿಂಡಿ ಐಟಮ್ಸ್ ಮಾತ್ರ ಇರೋವಂಥದ್ದು, ಊಟ ಅಂತೂ ಏನು ವೆಜ್ ಮೀಲ್ಸ್ ಈ ಥರದ್ದೆಲ್ಲ ಏನೂ ಸಿಗೋದಿಲ್ಲ. ನನಗೆ ಗೊತ್ತಿರಲಿಲ್ಲ. ನಾನು ಸುಮಾರು ದಿನದಿಂದ ಕೇಳ್ತಾಯಿದ್ದೆ, ಗೋಲ್ಡ್ ದೋಸೆ ಕೊಡಿಸ್ತೀರಾ, ಗೋಲ್ಡನ್ ದೋಸೆ ಕೊಡಿಸ್ತೀರಾ ಅಂತ. ಅದಕ್ಕೆ ಅವರು ಬೇಡಮ್ಮ, ಅದೆಲ್ಲ ವೇಸ್ಟು, ಸುಮ್ಮನೆ 1000 ರೂಪಾಯಿ ಫ್ರೆಂಡ್ಸ್ ಒಂದು ದೋಸೆ, ಅದ್ರ ಬದಲು ನೀನು ಬೇರೆ ಏನಾದರೂ ಎಷ್ಟು ತಿಂತೀಯೋ ತಿನ್ನು, ನಾನು ಕೊಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ತಿನ್ನೋ ಆಸೆ ಅಂತ ಅಲ್ಲ, ಅದು ಹೆಂಗಿದೆಯೋ ಟೇಸ್ಟ್ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಸತೀಶು 2 ಚಪಾತಿ ಸ್ವಲ್ಪ ಚಿತ್ರಾನ್ನ ತಿಂದಿದ್ದಷ್ಟೇ. ಸೊ ಹಾಗಾಗಿ
ಬೋರ್ಡ್ ಶೇಪಲ್ಲಿ ಕಟ್ಟ ಬೇಡ ನನಗೆ. ಸಿನೇ ಮಾಡಿಲ್ವಲ್ಲ ರೀ?
ಹ್ಞೂ.
ಬಿಸಿಬೇಳೆ ಬಾತು ಬಿಸಿನೇ ಇರಲಿಲ್ಲ, ಎಲ್ಲ ತಣ್ಣಗಾಗ್ಬಿಟ್ಟಿತ್ತು. ನಾನು ಅದಕ್ಕೆ ಪುಟ್ಟ ಪುಟ್ಟದು ತುಪ್ಪ ಗೀ ಸೆಟ್ ದೋಸೆ ತೊಗೊಂಡಿದ್ದೆ. ಅದಕ್ಕೆ ತರಕಾರಿ ಸಾಗು, ಕಾಯಿ ಚಟ್ನಿ ಕೊಟ್ಟಿದ್ದರು. ಸಖತ್ತಾಗಿತ್ತು ಕಾಯಿ ಚಟ್ನಿ. ನಾನು ಹೇಳ್ದೆ ದೋಸೆ ಶೇರ್ ಮಾಡ್ಕೊಳ್ಳಿ ಅಂತ, ಬೇಡ ಬೇಡ ಅಂದರು.
ಸುಡ್ತೈತಾ ತುಂಬ?
ಇದೆಲ್ಲ ತಿಂದಮೇಲೆ ಕಾಫಿ ಕುಡಿಲೇಬೇಕಲ್ವ, ಸ್ಟ್ರಾಂಗ್ ಆಗಿ ಕಾಫಿ ಮಾಡಿಸ್ಕೊಂಡು ನನಗೆ ತಲೆನೋವು, ಗಂಟ್ಲು ನೋವು ಎಲ್ಲ ಹೊರ್ಟೋಗ್ಬಿಡ್ಬೇಕು. ಅದಕ್ಕೋಸ್ಕರ ಸ್ಟ್ರಾಂಗ್ ಕಪ್ ಕಾಫಿನ ಆರ್ಡ್ರ್ ಮಾಡಿ ತಿನ್ಕೊಂಡು ಕುಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಮುಖ ನೋಡಿ ಎಷ್ಟು ಡಲ್ಲಾಗಿದೆ ಅಂತ ಸುಮಾರು ಜನ ಕಮೆಂಟಲ್ಲಿ ಹೇಳ್ತಾ ಇದ್ರಿ, ಸಿಸ ದಯವಿಟ್ಟು ದೃಷ್ಟಿ ತೆಗೆಸ್ಕೊಳ್ಳಿ, ಮುಖ ಫುಲ್ಲು ಬಾಡೋಗಿದೆ ಅಂತ ಅಂದ್ಬಿಟ್ಟು. ಅದಂತೂ ನಿಜ. ಅಮ್ಮ ಇಲ್ಲ ತಮ್ಮ ಇಲ್ಲ ಅನ್ನೋ ಫೀಲಿಂಗ್ ತುಂಬ ಒಂಥರ ಸ್ಟ್ರೆಸ್ ಆಗ್ತಾಯಿದೆ ನನಗೆ. ನೋಡಿ ನೋಡ್ತಾ ಸಂಜೆ ಆಗೋಯ್ತು. ಸಂಜೆ ಮಕ್ಳಿಗೋಸ್ಕರ ಸತೀಶು ಅಳ್ತಾಯಿದ್ರು. ಆ್ಯಕ್ಚುಲಿ ಅವ್ರು ಹೇಳಬೇಕು ಅಂದರೆ, ಅಜ್ಜಿ ಯಾಕೆ ಕಳಿಸ್ದೆ ಮಮ್ಮಿ, ನೀನೇ ಕಳಿಸಿರೋದು ಅಜ್ಜಿನ ಅಂತ ಹೇಳಿ. ಸೊ ಅವರಿಬ್ಬರನ್ನ ಸಮಾಧಾನ ಮಾಡೋಕ್ಕೆ ಅಂತ ಹೇಳಿ ಅವ್ರಿಗೂ ಕೂಡ ಚುರುಮುರಿನ ತಂದು ಕೊಟ್ಟರು. ಚುರುಮುರಿ ತರಕಾರಿ ಸಲಾಡ್ ಅಂದರೆ ನನ್ನ ಮಗನಿಗೆ ಫೇವ್ರೆಟಲ್ಲಿ ಫೇವ್ರೆಟ್. ನಾನು ಸ್ವಲ್ಪ ಕೂತ್ಕೊಂಡು ಅವರಿಬ್ರಿಗೂ ಓದಿಸ್ಕೊಂಡು ಬರೆಸ್ಕೊಂಡು, ಏಕೆಂದರೆ ಟೆಸ್ಟಸ್ ಕಮೆಂಟ್ಸ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಓದಿಸ್ತಾ ಇದ್ದೆ. ಕಡ್ಡಿ ಪಕ್ಕನೇ ಇಟ್ಕೊಂಡಿರ್ತೀನಿ, ಇಲ್ಲಾಂದರೆ ಹಠ ಮಾಡ್ತಾರೆ ಅಂತ. ಅಮ್ಮ ಅಂತೂ ತುಂಬಾ ನೆನಪಾಗ್ತಾಯಿದ್ರು ನನಗೆ. ಇನ್ಸ್ಟಾದಲ್ಲಿ ಒಂದು ರೀಲ್ ಕೂಡ ಅಪ್ಲೋಡ್ ಮಾಡಿದ್ದೆ. ಏನೂ ಮಾಡೋಕ್ಕಾಗಲ್ಲ, ಅದು ಅಟ್ಯಾಚ್ಮೆಂಟ್, ಅದು ಹಂಗೇನೆ. ಯಾರು ನಮ್ಮ ಜೊತೆ ಇದ್ದು ನಮ್ಮನ್ನು ಬಿಟ್ಟೋದಾಗ ಆಗೋ ನೋವು ಆ ದೇವರೊಬ್ಬನಿಗೆ ಗೊತ್ತಿರುತ್ತೆ. ಸೊ ತುಂಬ ಮುಸ್ಸಂಜೆ ಹೊತ್ತಲ್ಲಿ ಕಣ್ಣಲ್ಲಿ ನೀರು ಹಾಕ್ಬಾರ್ದು ಅಂತ ಹೇಳಿ ತುಂಬ ತುಂಬಾ ಕಂಟ್ರೋಲ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಬಟ್ ಆದ್ರೂ ಅದು ಕಣ್ಣಂಚಲ್ಲಿನ ನೀರು ಬಂದೇ ಬಿಡುತ್ತೆ. ಎಸ್ಪೆಷಲಿ ನನ್ನ ತಮ್ಮ, ಅವನು ನಾನು ತುಂಬಾ ಕ್ಲೋಸ್ ಇದ್ವಿ ಚಿಕ್ಕದ್ರಿಂದ. ಬೆಳೀತಾ ಬೆಳೀತಾ ಅವನೇ ಒಂದು ದಿಕ್ಕು ನಾನೇ ಒಂದು ದಿಕ್ಕಾಗ್ಬಿಟ್ವಿ. ಆಮೇಲೆ ಎರಡನೇ ತಮ್ಮನ ಮೇಲೆ ಅಟ್ಯಾಚ್ಮೆಂಟ್ ಜಾಸ್ತಿ ಆಗೋಯ್ತು. ಅದು ಏನು ಅಂತ ಅರ್ಥ ಆಗ್ತಾ ಇಲ್ಲ ನನಗೆ ಈಗಲೂ ಕೂಡ. ತುಂಬ ಬೇಜಾರಾಗಿದ್ವಿ ಅಂತ ಹೇಳಿ ಫಲೂಡ ಕೊಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದಿದ್ದಾರೆ. ನಾನು ಇವತ್ತು ಅಡುಗೆನೇ ಮಾಡಿಲ್ಲ ಫ್ರೆಂಡ್ಸ್. ಬೆಳಗ್ಗೆದೇ ಚಪಾತಿ ಇತ್ತು, ಚಿತ್ರಾನ್ನ ಇತ್ತು, ಆಮೇಲೆ ಬೆಂಡೆಕಾಯಿದು ಪಲ್ಯ ಇತ್ತು, ಅದನ್ನೇ ಬಿಸಿ ಮಾಡಿ ತಿಂದರೆ ಆಯಿತು ಅಂತ ಹೇಳಿ ನನ್ನನ್ನು ಸಮಾಧಾನ ಮಾಡೋಕ್ಕೆ, ಏಕೆಂದರೆ ಹತ್ಕೊಂಡು ಕೂತಿದ್ದೆ ಅಲ್ವಾ, ಅದಕ್ಕೋಸ್ಕರ. ನಾನು ಹತ್ರ ಈಗ ಮಕ್ಕಳು ಕಳ್ಸೋದು ಕಳಿಸ್ಬಿಡ್ತೀಯ, ಯಾಕೆ ಅಳ್ತೀಯ ಅಂತಾರೆ. ನಾನು ಕಳಿಸಿಲ್ಲ ಫ್ರೆಂಡ್ಸ್, ಅವರೇ ಹೋಗಿದ್ದು. ಈ ಒಂದು ವಾರ ಇರ್ತಾರಾ, ಎಷ್ಟು ದಿನ ಆಯಿತು ನಾವು ಬಂದು ಅಂತ ಹೇಳಿ ಅವರೇ ಹಠ ಮಾಡಿಕೊಂಡು ಹೋದಂಥದ್ದು. ಸೊ ಫೈನಲಿ ನನ್ನ ಇಷ್ಟವಾದ ಫಲೂಡ ಕೋಲ್ಡ್ ಆಗಿದೆ, ಗಂಟ್ಲು ಇನ್ಫೆಕ್ಷನ್ ಆಗಿದೆ, ಬಟ್ ಆದರೂ ಫಲೂಡ ತಿನ್ಕೊಂಡು ಜೊತೆಗೆ ಚಾಕ್ಲೇಟ್ ಕೂಡ ಬೇಕು ಅಂದೆ ಮಗು ಥರ. ಸೊ ಸತೀಶ್ ಅದನ್ನು ಕೊಡಿಸಿದ್ರು. Thank you for watching. Complete day ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. Keep supporting me. Love you ಜಾಸ್ತಿ. Tata, bye bye, see you next.